ಕ್ರೈಸ್ತರಾದ ನಮಗೆ ರಾಜಕೀಯದ ಬಗ್ಗೆ ಯಾವ ನೋಟವಿದೆ? ನಾವು ತಟಸ್ಥರಾಗಿದ್ದೇವೆ. ಆದ್ರೆ ನಾವು ತೋರಿಸೋ ತಾಟಸ್ಥ್ಯವನ್ನ ಕೆಲವರು ತಪ್ಪರ್ಥ ಮಾಡ್ಕೊಳ್ತಾರೆ. ಕೆಲವರು ನಾವು ಒಂದು ಮಾನವ ಸರ್ಕಾರನ ಬೆಂಬಲಿಸದೇ ಇದ್ರೆ ಇನ್ನೊಂದು ಮಾನವ ಸರ್ಕಾರನ ಬೆಂಬಲಿಸ್ತೀವಿ ಅಂತ ಅನ್ಕೊಳ್ತಾರೆ. ಇದಕ್ಕೊಂದು ಉದಾಹರಣೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಕಾಂಗೋದ ಗಣರಾಜ್ಯದಲ್ಲಿ ಯೆಹೋವನ ಸಾಕ್ಷಿಗಳು ಕಮ್ಯುನಿಸ್ಟ್ ಪಕ್ಷಕ್ಕೆ ಸೇರಿದವರು ಅಂತ ಅಧಿಕಾರಿಗಳು ತಪ್ಪರ್ಥ ಮಾಡಿಕೊಂಡಿದ್ರು. ಆದ್ರೆ ಸಾವಿರದ ಒಂಬೈನೂರ ಎಪ್ಪತ್ತರಷ್ಟಕ್ಕೆ ಕಾಂಗೋದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಬಂದಾಗ ಯೆಹೋವನ ಸಾಕ್ಷಿಗಳು ಆ ಸರ್ಕಾರವನ್ನು ಬೆಂಬಲಿಸಲಿಲ್ಲ. ಆಗ ಅಧಿಕಾರಿಗಳು ಕಿಡಿಕಾರಿದ್ರು. ಆದ್ರೆ ಈಗ ಆ ದೇಶದಲ್ಲಿ ಯೆಹೋವನ ಸಾಕ್ಷಿಗಳು ಅಧಿಕೃತವಾಗಿ ನೋಂದಣಿ ಪಡೆದುಕೊಂಡು ಮೂವತ್ತು ವರ್ಷಗಳಾಗಿವೆ. ನಾವು ತಟಸ್ಥರಾಗಿರೋದ್ರಿಂದ ನಮಗೆ ರಾಜಕೀಯದ ಬಗ್ಗೆ ತುಂಬಾ ನಿರಾಸಕ್ತಿ ಇದೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ನಾವು ಸರ್ಕಾರಕ್ಕೆ ವಿರೋಧವಾಗಿದ್ದೀವಿ ಅಂತ ತಪ್ಪರ್ಥ ಮಾಡ್ಕೊಳ್ತಾರೆ. ನಾವೀಗ ಈ ಎರಡು ವಿಷಯಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ, ಕ್ರೈಸ್ತ ತಾಟಸ್ಥ್ಯಕ್ಕೂ ರಾಜಕೀಯ ವಿಷಯಗಳಿಗೆ ತೋರಿಸೋ ನಿರಾಸಕ್ತಿಗೂ ತುಂಬಾ ವ್ಯತ್ಯಾಸವಿದೆ. ನಿರಾಸಕ್ತಿ ಅಂದ್ರೆ ಆಸಕ್ತಿ ಇಲ್ಲದಿರೋದು, ಉತ್ಸಾಹ ಇಲ್ಲದೆ ಇರೋದು ಅಥವಾ ಅದ್ರ ಬಗ್ಗೆ ಕಾಳಜಿ ಇಲ್ಲದೆ ಇರೋದು ಅಂತ ಅರ್ಥ. ಹಾಗಂತ ನಮ್ಗೆ ಜನರ ಮೇಲೆ ಕಾಳಜಿ ಇಲ್ಲ ಅಂತಲ್ಲ, ಅವ್ರ ಮೇಲೆ ನಮ್ಗೆ ತುಂಬಾ ಪ್ರೀತಿ ಇದೆ. ಯೇಸುವಿನಂತೆ ದೇವರ ರಾಜ್ಯ ಮಾತ್ರ ನಮ್ಮೆಲ್ಲ ಕಷ್ಟಗಳನ್ನ ತೆಗೆದು ಹಾಕುತ್ತೆ ಅಂತ ಹೇಳಿ ಅವರಲ್ಲಿ ನಿರೀಕ್ಷೆಯನ್ನ ಮೂಡಿಸ್ತೀವಿ. ಜನರು ಜೀವನದಲ್ಲಿ ಬದಲಾವಣೆಗಳನ್ನು ಮಾಡಲು ಬೈಬಲ್ ಅನ್ನು ಉಪಯೋಗಿಸ್ತೇವೆ. ಮಾನವನ ಸಮಸ್ಯೆಗಳಿಗೆ ಕಾರಣ ನೈತಿಕ ಅವನತಿಯೇ ಹೊರತು ರಾಜಕೀಯ ಅಲ್ಲ. ದೇವರ ರಾಜ್ಯಕ್ಕೆ ಮಾತ್ರ ಎಲ್ಲಾ ಸಮಸ್ಯೆಗಳನ್ನು ತೆಗೆದುಹಾಕಲು ಸಾಧ್ಯ ಅಂತ ನಮ್ಗೆ ಗೊತ್ತಿದೆ. ಯೆಹೋವನ ಸಾಕ್ಷಿಗಳಾದ ನಾವು ಸರ್ಕಾರದ ವಿರೋಧಿಗಳಲ್ಲ, ಬದಲಾಗಿ ಸರ್ಕಾರಕ್ಕೆ ಸಹಾಯ ಮಾಡ್ತೀವಿ. ನಾವು ಸರ್ಕಾರದ ನಿಯಮಗಳನ್ನ ಪಾಲಿಸ್ತೀವಿ, ಸ್ವಯಂ ಸೇವೆ ಮಾಡೋ ಮೂಲಕ ಜನರಿಗೆ ಸಹಾಯ ಮಾಡ್ತೀವಿ ಮತ್ತು ಎಲ್ಲೆಲ್ಲ ಕಡ್ಡಾಯ ನಾಗರಿಕ ಸೇವೆ ಇದೆಯೋ ಅಲ್ಲೆಲ್ಲ ಅದನ್ನ ಮಾಡ್ತೀವಿ, ತೆರಿಗೆ ಕಟ್ತೀವಿ. ನಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ವೋಟ್ ಹಾಕದಿದ್ರೂ ಚುನಾವಣೆಗೆ ಯಾವುದೇ ತೊಂದರೆ ಮಾಡಲ್ಲ ಅಥವಾ ವೋಟ್ ಹಾಕೋರನ್ನ ಖಂಡಿಸೋದು ಇಲ್ಲ. ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಕ್ಕಾಗಿ ಸರ್ಕಾರದ ವಿರುದ್ಧ ಯಾವುದೇ ಚಳುವಳಿಗಳನ್ನಾಗಲಿ ಅಥವಾ ಜನರ ಮನವೊಲಿಸೋ ಕೆಲ್ಸನಾಗ್ಲಿ ಮಾಡೋದಿಲ್ಲ. ಅಧಿಕಾರದಲ್ಲಿರೋರನ್ನ ಹೊಗಳೋದೂ ಇಲ್ಲ, ತೆಗಳೋದೂ ಇಲ್ಲ, ಅಥವಾ ರಾಜಕೀಯ ಬದಲಾವಣೆ ಆಗುವಾಗ ಅದರಲ್ಲಿ ತಲೆ ಹಾಕೋದೂ ಇಲ್ಲ. ನಾವು ಧ್ವಜವಂದನೆಯನ್ನು ಮಾಡೋದಿಲ್ಲ, ಆದ್ರೆ ಅದನ್ನ ಸುಡೋದಾಗ್ಲಿ ಅದರ ಮೇಲೆ ಉಗುಳೋದಾಗ್ಲಿ ಮಾಡಲ್ಲ. ಕೆಲವೊಂದು ದೇಶಗಳಲ್ಲಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಲು ಹೀಗೆ ಮಾಡಲು ಅವಕಾಶ ಇರೋದಾದ್ರೂ ನಾವು ಹಾಗೆ ಮಾಡಲ್ಲ. ನಾವು ರಾಷ್ಟ್ರಗೀತೆಯನ್ನ ಹಾಡೋದಿಲ್ಲ, ಅದನ್ನ ಹಾಡೋದಿಲ್ಲ ಅಂತ ಎಲ್ರ ಮುಂದೆ ಸಾರಿ ಹೇಳಲ್ಲ, ಬೇರೆಯವರು ಹಾಡ್ಬಾರ್ದು ಅಂತ ಹೇಳೋದೂ ಇಲ್ಲ. ನಾವು ಅದರಲ್ಲಿ ಭಾಗವಹಿಸಲ್ಲ ಅಷ್ಟೇ. ನಾವು ಯುದ್ಧಗಳಲ್ಲಿ ಭಾಗವಹಿಸಲ್ಲ. ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲಿರೋರಿಗೂ ಯಾವುದೇ ಹಿಂಸೆ ಮಾಡಲ್ಲ. ಒಟ್ಟಿನಲ್ಲಿ ಹೇಳೋದಾದ್ರೆ ನಾವು ರಾಜಕೀಯ ವಿಷಯಗಳಿಗೆ ನಮ್ಮ ಮನಸ್ಸಿನಲ್ಲೂ ಕೂಡ ಬೆಂಬಲ ಕೊಡಲ್ಲ, ಯಾರನ್ನೂ ಖಂಡಿಸಲ್ಲ, ಯಾವ ಪಕ್ಷನೂ ವಹಿಸಲ್ಲ. ಇದೇ ತಾಟಸ್ಥ್ಯತೆ.